ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಡಾಕ್ಟ್ರ್ ಹೇಳಿದರು, ಹೊಟ್ಟೆಯಲ್ಲಿ ಜಾಗವೇ ಇಲ್ಲ ಮಗುಗೆ ಮೂವ್ಮೆಂಟ್ ಮಾಡೋಕ್ಕೆ ಅಂತ. ಸೆಕೆಂಡ್ ಟೈಮಲ್ಲಿ ತುಂಬ ಕಿಕ್ ಮಾಡ್ತಿದ್ಲು ನನ್ನ ಮಗಳು ಹೊಟ್ಟೆಯಲ್ಲಿ. ತೊಳಿತಿದ್ದ.
ಎಷ್ಟು ಅಂದರೆ ಹೊಟ್ಟೆ ನೋವಾಗ್ತಿತ್ತು.
ಸರಿ ಹೊಟ್ಟೆಯಲ್ಲಿ ತೊಳಿತಾ ಇದ್ಲು. Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ ಫ್ರೆಂಡ್ಸ್. ಇವತ್ತು ಬಂದು ನನ್ನ ಪ್ರೆಗ್ನೆನ್ಸಿ ಅಂದರೆ ನಿಮಗೆ ಮಗು ಗಂಡು ಮಗು ಅಂತ ಹೇಗೆ ಗೊತ್ತಾಗ್ತದೆ, ಹೆಣ್ಣು ಮಗು ಹೇಗೆ ಗೊತ್ತಾಗ್ತದೆ ಅಂತ ನಂದು ಓನ್ ಒಪಿನಿಯನ್ ಹೇಳ್ತಿದ್ದೆ. ನನಗೆ ಸಹ ಒಂದು ಗಂಡು ಒಂದು ಹೆಣ್ಣು ಮಗು ಆಗಿತ್ತು. ಹಾಗೆ ಅದರ ಬಗ್ಗೆ ಸ್ವಲ್ಪ ಹೇಳುವ ಅಂತ ನಂಗೆ ಗೊತ್ತಿದ್ದಷ್ಟು. ಇವಾಗ ನಿಮಗೆ ಗಂಡು ಮಗು ಅಂತ ಆದರೆ, ಇಲ್ಲಿ ನಾನು ಗಂಡು ಮಗು ಹೆಣ್ಮಗು ಅಂತ ಆ ಥರ ಹೇಳ್ತಾ ಇಲ್ಲ. ಅಂದರೆ ಮತ್ತೆ ಅದಕ್ಕೆ ಮೆಸೇಜ್ ಮಾಡೋದು ಬೇಡ. ಜಸ್ಟ್ ನಾನು ನನಗೆ ಅನುಭವ ಇದ್ದದನ್ನು ಹೇಳಿದ್ದೆ. ಯಾರಿಗಾದರೂ ಕ್ಯೂರಿಯಾಸಿಟಿ, ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ನಮ್ಗೆ ಯಾವ ಮಗು ಆಗ್ತದೆ, ಹೆಣ್ಣಾಗ್ಬೋದಾ ಗಂಡು ಮಗು ಆಗ್ಬೋದಾ, ಈ ಥರ ಥಿಂಕಿಂಗ್ ತುಂಬ ಯೂಟ್ಯೂಬಲ್ಲಿ. ಈಗಂತೂ ಮೊಬೈಲ್ ಉಂಟಲ್ಲ, ಯೂಟ್ಯೂಬ್ ಹೆಣ್ಣು ಮಗು ಆಗ್ತದೆ ಗಂಡು ಮಗು ಆಗ್ತದೆ, ಆ ಥರ ನಾನು ಭೇದ ಭಾವ ಮಾಡ್ತಿಲ್ಲ. ಜಸ್ಟ್ ನನ್ನ ಓನ್ ಓನ್ ಒಪಿನಿಯನ್ ಹೇಳ್ತಿದ್ದೇನೆ. ಅಂದರೆ ನನಗೆ ಒಂದು ಗಂಡು ಮಗು ಒಂದು ಹೆಣ್ಣು ಮಗು, ಆ ಸಿಂಪ್ಟಮ್ ಇದ್ದಕ್ಕೆ ನಾನು ಹೇಳ್ತಿದ್ದೇನೆ. ಗಂಡು ಮಗು ಆದರೆ ನಿಮಗೆ ಈ ಸೈಡ್ ಇರ್ತದೆ, ಅಂದರೆ ಎಡಬದಿಯಲ್ಲಿ ಇರ್ತದೆ.
ಎಡ ಹೊಟ್ಟೆ.
ಆದರೆ ಹೆಣ್ಣು ಮಗು ಆದರೆ ಜಾಸ್ತಿ ರೈಟ್ ಸೈಡ್ ಬಲಬದಿಯಲ್ಲಿರ್ತದೆ.
ಬಲ ಹೊಟ್ಟೆ.
ಇದು ನನಗೆ ಹಾಗೆ ಆಗಿತ್ತು. ಮತ್ತು ಗಂಡು ಮಕ್ಕಳಾದರೆ ನಿಮಗೆ ಫುಲ್ ಸ್ವಲ್ಪ ಖಾರ ತಿನ್ನುವ, ಸ್ಪೈಸಿಯಾಗಿ ಎಂತಾದ್ರು ತಿನ್ನುವ ಆ ಥರ ಅನಿಸ್ತದೆ. ಸ್ವೀಟ್ ಅಂತೂ ಸ್ವಲ್ಪ ಸಹ ತಿನ್ನಲಿಕ್ಕೆ ಮನಸ್ಸಾಗಲ್ಲ. ಹೆಣ್ಣು ಮಗು ಆದರೆ ನಿಮಗೆ ಜಾಸ್ತಿ ಸ್ವೀಟ್ ತಿನ್ನುವ ಅಂತ. ನಾನು ಎಷ್ಟು ಹೋಳಿಗೆ ತಿಂದಿದ್ದೇನಂತ ನನಗೆ ಲೆಕ್ಕ ಇಲ್ಲ. ತುಂಬ ಹೋಳಿಗೆ ತಿಂದು ತುಂಬ ಸ್ವೀಟ್ ತಿಂದಿದ್ದೇನೆ. ನಂಗೆ ಅದೊಂದು ಹೆದರಿಕೆ ಇತ್ತು, ಡಯಾಬಿಟೀಸ್ ಆಗ್ತದೆ ಅಂತ. ಏನು ಆಗಿರಲಿಲ್ಲ, ತುಂಬ ಸ್ವೀಟ್ ತಿಂದಿದ್ದೆ.
ಜಿಲೇಬಿ ಎಲ್ಲ ಜಾಸ್ತಿ ತಿಂದಿದ್ದೆ.
ಹೆಣ್ಣು ಪಾಪು ಆದರೆ ತುಂಬ ವಾಮಿಟಿಂಗ್, ಎದೆ ಸುಡುದು ಸ್ವಲ್ಪ ಜಾಸ್ತಿ ಇರ್ತದೆ. ಗಂಡು ಮಗುವಲ್ಲಿ ಸ್ವಲ್ಪ ಒಂದು 3 ತಿಂಗಳ ತನಕ ಇರ್ತದೆ ಎದೆ ಸುಡುದೆಲ್ಲ. ಮತ್ತು ಹೆಣ್ಮಕ್ಳಲ್ಲಿ ಜಾಸ್ತಿ ಬೆಳಿಗ್ಗೆ ವಾಮಿಟ್ ಬರುದು ಜಾಸ್ತಿ ಇರ್ತದೆ. ಮತ್ತು ಹಾರ್ಟ್ ಬೀಟ್ ಫಸ್ಟ್ ಇದರಲ್ಲಿ ಗಂಡು ಮಕ್ಕಳದ್ದಾದರೆ ಹಾರ್ಟ್ ಬೀಟ್ ಸ್ವಲ್ಪ ಕಡಿಮೆ ಇರ್ತದೆ, ಅದೆಷ್ಟು ಹೇಳ್ತಾರಪ್ಪ, ಅಷ್ಟಕ್ಕಿಂತ ಕಡಿಮೆ ಇರ್ತದೆ. ಹೆಣ್ಮಕ್ಳಾದರೆ ಜಾಸ್ತಿ ಇರ್ತದೆ ತುಂಬ. ನನಗೆ ಉಂಟಲ್ಲ, ಸ್ಕ್ಯಾನಿಂಗಲ್ಲಿ ಡಾಕ್ಟ್ರು ಹೇಳಲೇ ಇಲ್ಲ, ಹಾರ್ಟ್ ಬೀಟ್ ಎಷ್ಟಂತ ಸಹ ಹೇಳಲಿಲ್ಲ. ನಾನು ಪ್ರೈವೇಟಿಗೆ ಹೋದದ್ದು, ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋದದ್ದು. ಅಲ್ಲಿ ಹೊರಗಡೆ ಹೋಗಿ ಸ್ಕ್ಯಾನ್ ಮಾಡಲಿಕ್ಕಿತ್ತು, ಅಲ್ಲಿ ಹೋಗಿದ್ದೆ. ಅಲ್ಲಿ ಅವ್ರು ಹೇಳಲೇ ಇಲ್ಲ. ಯಾವ ಮಗು ನಿಮಗೆ ಅಂತ ಕೇಳಿದಂಗೆ ಆಗಲೇ ಡೌಟ್ ಇತ್ತು.
ಹೆಣ್ಣು ಪಾಪು ಆದರೆ ಬಲ ಸೈಡಲ್ಲಿರ್ತದೆ, ಅಂದರೆ ರೈಟ್ ಸೈಡಲ್ಲಿ. ಗಂಡು ಪಾಪು ಆದರೆ ಎಡ ಸೈಡಲ್ಲಿ. ನನಗೆ ಆ ಥರನೇ ಫೀಲ್ ಆದದ್ದು. ನನಗೆ ಲಾಸ್ಟ್ ಮೂಮೆಂಟ್ ತನಕ ಸಹ ಮೂಮೆಂಟ್ ಇರಲಿಲ್ಲ ಗಂಡು ಪಾಪುವಲ್ಲಿ. ಡಾಕ್ಟ್ರು ಹೇಳಿದರು, ಇದು ಮಗುಗೆ ಸ್ಪೇಸೇ ಇಲ್ಲ. ಅಂದರೆ ನಾನು ತುಂಬ ಶಾರ್ಟ್, ಸೊ ಮಗು ತುಂಬ ಬೆಳೆದಿದ್ದಾನೆ, ಹಾಗಾಗಿ ಸ್ಪೇಸೇ ಇಲ್ಲ ಅಂತ ಹೇಳಿದರು ಡಾಕ್ಟ್ರು. ಮತ್ತು ಹೆಣ್ಣು ಪಾಪುವಲ್ಲಾದರೆ ನನಗೆ ತುಂಬ ಕಿಕ್, ಅಂದರೆ ಕಿಕ್ ಅಂದರೆ ತೊಳಿತಿದ್ದು ಹೇಳ್ತಾರಲ್ಲ, ಹಾಗೆ ತುಂಬ ತುಂಬ ಮೂಮೆಂಟ್ ಆಗ್ತಿತ್ತು. ಹೆಣ್ಣು ಪಾಪು ಆದರೆ ತುಂಬ ಸ್ಕಿನ್ ಗ್ಲೋ ಆಗ್ತದೆ, ಗಂಡು ಪಾಪು ಆದರೆ ಸ್ವಲ್ಪ ಸ್ಕಿನ್ ಡಲ್ ಆಗ್ತದೆ, ಅಂದರೆ ಸ್ವಲ್ಪ ಕಪ್ಪಾಗ್ತಾರೆ ಅಂತ ಹೇಳ್ತಾರೆ. ಮತ್ತು ನಾನು ಸಹ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಿದ್ದೆ. ನನಗೆಲ್ಲರೂ ಹೇಳಿದರು, ಕಸಿನ್ಸ್, ನನ್ನ ಅಮ್ಮ ಎಲ್ಲ ಹೇಳಿದರು, ಫಸ್ಟ್ ಸತಿ ಸಹ ನಿಂಗೆ ಹೆಣ್ಣು ಪಾಪು ಆಗ್ತದೆ ಅಂತ, ಸೆಕೆಂಡ್ ಸತಿ ಸಹ ಆಗ್ತದೆ, ನಿಂಗೆ ಗಂಡು ಪಾಪು ಅಂತಲೇ ಹೇಳಿದರು. ಎಲ್ಲ ಉಲ್ಟಾ ಆಯಿತು. ಬಟ್ ನನಗೆ ಕಾನ್ಫಿಡೆಂಟ್ ಇತ್ತು, ನನಗೆ ಹಾಗೇ ಆಗ್ತದಂತೇಳಿ. ನನ್ನ ಅತ್ತೆ ಸಹ ಹೇಳ್ತಿದ್ರು, ಅವರಿಗೆ ಗಂಡು ಪಾಪು ಆಗಬೇಕಂತಲೇ ಇತ್ತು. ಬಟ್ ನಂಗೆ ಇಷ್ಟ ಇರಲಿಲ್ಲ, ನಂಗೆ ಹೆಣ್ಣು ಪಾಪು ಆಗಬೇಕಂತ ತುಂಬ ಆಸೆ ಇತ್ತು. ನನಗೆ ಗೊತ್ತಿತ್ತು ನನಗೆ ಹೆಣ್ಣು ಪಾಪುನೇ ಆಗ್ತದೆ ಅಂತೇಳಿ. ಸೊ ಹಾಗೆ ಆಯಿತು, ಅದೊಂದು ಖುಷಿ. ಹೆಣ್ಣು ಗಂಡು ಅಂತ ಆ ಥರ ಹೇಳ್ತಾ ಇಲ್ಲ ನಾನು, ಬಟ್ ನನ್ನ ಓನ್ ಒಪಿನಿಯನ್ ಹೇಳ್ತಿದ್ದೇನೆ ಅಷ್ಟೇ. ಮತ್ತು ಹೆಣ್ಣು ಪಾಪಲ್ಲಿ ತುಂಬ ಸ್ವೀಟ್ ಕ್ರೇವಿಂಗ್ ಜಾಸ್ತಿ, ಗಂಡು ಪಾಪಲ್ಲಿ ಸ್ವಲ್ಪ ಖಾರ ತಿನ್ನುವ, ಸ್ಪೈಸಿ ಏನಾದರೂ, ತುಂಬ ಖಾರ ನಾಲಿಗೆ ತಾಗೋದೇ ಇಲ್ಲ, ಎಷ್ಟು ಖಾರ. ನಿಮಗೆ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಹೆಲ್ಪ್ ಆಗ್ಬೋದಂತ ಹೇಳ್ತಿದ್ದೇನೆ ಫ್ರೆಂಡ್ಸ್. ಓಕೆ, ಇವತ್ತಿನ ಈ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Bye, take care.